ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ 2000 ಮತ್ತೆ 2000 ಅಂದ್ರೆ 23 ಹಾಗೂ 24ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದ್ರೆ, ಈ ಕಡೆ 60 ವರ್ಷ ಮೇಲ್ಪಟ್ಟವರಿಗೆ ಅದೇ ರೀತಿಯಾಗಿ ವಿಧವಾ ಮಹಿಳೆಯರಿಗೆ ಪಿಂಚಣಿಯಲ್ಲಿ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು. ಸ್ವತಃ ಸಿಎಂ ಅವರೇ ಇದಕ್ಕೆ ಆದೇಶವನ್ನ ಕೊಟ್ಟಿರ್ತಕ್ಕಂಥದ್ದು, ಹೇಳಿಕೆಯನ್ನ ಸ್ಪಷ್ಟನೆಯನ್ನ ಒಂದು ಸಭೆಯಲ್ಲಿ ನಿಂತ್ಕೊಂಡು ಹೇಳಿದ್ದಾರೆ. ಸೊ ಹಾಗಾದ್ರೆ ಬನ್ನಿ, ಈ ಪಿಂಚಣಿದಾರರಿಗೆ ಎಷ್ಟೆಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಒಂದು ವೇಳೆ ನಿಮಗೆ ಪಿಂಚಣಿ ಬರೋದೇ ನಿಂತು ಹೋಗಿದ್ದೆ ಆದ್ರೆ ಅದಕ್ಕೆ ನೀವು ಏನ್ ಮಾಡಬೇಕು, ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೇನೆ. ಸೊ ಗೃಹಲಕ್ಷ್ಮಿಯರು ವಿತ್ ಪಿಂಚಣಿದಾರರು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಸಂಬಂಧಪಟ್ಟಂತಹ ಮಾಹಿತಿಯನ್ನ ತಿಳಿಸ್ಕೊಟ್ಬಿಡ್ತೀನಿ ಮೊದಲು ನಾನು. ಇಲ್ಲಿ 23ನೇ ಕಂತಿನ ಹಣ ಈ ದೀಪಾವಳಿ ಹಬ್ಬಕ್ಕೆ ನಿಮಗೆ ಜಮಾ ಆಗ್ತಾ ಇದ್ದು, ಈಗ ಬಿಡುಗಡೆ ಇನ್ನೂ ಆಗಿಲ್ಲ, ಟ್ರಯಲ್ ಮಾಡಲಾಗ್ತಾ ಇದೆ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಮೊದಲು ಹಾಕಿ ನೋಡ್ತಾರೆ, ಏನಾದ್ರೂ ತಾಂತ್ರಿಕ ದೋಷ ಆಗತ್ತಾ, ಇನ್ಯಾವುದೋ ದೋಷ ಆಗತ್ತಾ ಅಂತಕ್ಕದನ್ನ ಚೆಕ್ ಮಾಡ್ತಾರೆ. ಸೊ ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕಂಡು ಬರ್ಲಿಲ್ಲ ಅಂದ್ರೆ ತದನಂತರ ಮತ್ತೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಪ್ರೊಸೆಸರ್ ಸ್ಟಾರ್ಟ್ ಆಗತ್ತೆ. ಸೊ ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ನಿಮ್ಮ ಖಾತೆಗಳಿಗೆ ಸ್ಪೀಡ್ ಆಗಿ ಬರುತ್ತೆ. ಆದ್ರೆ ಇನ್ನು 2-3 ದಿನಗಳ ಕಾಲ ಟ್ರಯಲ್ ಮಾಡ್ತಾನೆ ಇರ್ತಾರೆ. ಸೊ ಏನಾದ್ರೂ ತಾಂತ್ರಿಕ ದೋಷ ಆಗಿದ್ದೆ ಆದ್ರೆ ಮತ್ತೆ 3-4 ದಿನಗಳ ಕಾಲ ಡಿಲೇ ಆಗತ್ತೆ, ತದನಂತರ ಜಮಾ ಆಗುತ್ತೆ. ಸೊ ಒಂದು ವೇಳೆ ಏನಾದ್ರೂ ತಾಂತ್ರಿಕ ದೋಷ ಆಗ್ಲಿಲ್ಲ ಅಂದ್ರೆ ಸ್ಪೀಡ್ ಆಗಿ ಜಮಾ ಮಾಡ್ತಾರೆ. ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಒಟ್ಟಾರೆಯಾಗಿ 23ನೇ ಕಂತಿನ ಹಣ ಇದೇ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಈಗ 22 ಮತ್ತು 23ನೇ ಕಂತಿನ ಹಣ 4000 ದುಡ್ಡು ಈ ಅಕ್ಟೋಬರ್ ತಿಂಗಳಲ್ಲಿ ಬಂದಂಗಾಗತ್ತೆ. ಇನ್ನು ಉಳಿದಂತಹದ್ದು 24ನೇ, ಅಂದ್ರೆ ಈಗ 22ನೇ ಕಂತಿನ ಹಣ ಅಂದ್ರೆ ಜುಲೈ ತಿಂಗಳ ಹಣ, 23ನೇ ಕಂತಿನ ಹಣ ಅಂದ್ರೆ ಆಗಸ್ಟ್ ತಿಂಗಳ ಹಣ, 24ನೇ ಕಂತಿನ ಹಣ ಅಂದ್ರೆ ಈ ಸೆಪ್ಟೆಂಬರ್ ತಿಂಗಳ ಹಣ ಆಗಿರುತ್ತೆ. ಒಂದ್ ತಿಂಗಳ ಹಣ ಇನ್ನೊಂದ್ ತಿಂಗಳಲ್ಲಿ ನಾವು ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದವರೇ ಹೇಳಿದ್ರು. ಅಂದ್ರೆ ಈಗ ಸರ್ಕಾರಿ ನೌಕರಸ್ಥರ ವೇತನ ಹೇಗಿರುತ್ತೆ, ಒಂದ್ ತಿಂಗಳು ಪೂರ್ತಿಯಾಗಿ ದುಡಿಮೆ ಮಾಡಿದ್ರೆ ಮತ್ತೊಂದ್ ತಿಂಗಳಲ್ಲಿ ಅದರ ವೇತನ ನಾವು ಪಡಿತಾ ಇರ್ತಾರೆ. ಹಾಗೆ ಗೃಹಲಕ್ಷ್ಮಿ ದುಡ್ಡು ಈ ನವೆಂಬರ್ ತಿಂಗಳದು ಡಿಸೆಂಬರ್ ನಲ್ಲಿ, ಡಿಸೆಂಬರ್ದು 2026 ಜನವರಿಯಲ್ಲಿ, ಜನವರಿದು ಫೆಬ್ರವರಿನಲ್ಲಿ ಈ ರೀತಿ ದುಡ್ಡು ಜಮಾ ಆಗ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ಈಗ 2 ಕಂತುಗಳನ್ನಾದ್ರೂ ಮತ್ತೆ ಹಾಕಬೇಕಾಗಿದೆ. ಅಂದ್ರೆ ಆಗಸ್ಟ್ ಸೆಪ್ಟೆಂಬರ್ದು ಈ ಅಕ್ಟೋಬರ್ ನಲ್ಲಿ ಕ್ಲಿಯರ್ ಆಗ್ಬೇಕಾಗಿತ್ತು, ಕಾರಣಾಂತರಗಳಿಂದ ಆಗೋದಿಲ್ಲ. ಈಗ ಬರೀ ನಿಮಗೆ ಆಗಸ್ಟ್ ತಿಂಗಳದು 23ನೇ ತಿಂಗಳ ಕಂತಿನ ಹಣ ಮಾತ್ರ ಬರುವಂತದ್ದು. ಇನ್ನು 24 ಸೆಪ್ಟೆಂಬರ್ ತಿಂಗಳ ಹಣ ಮತ್ತು ಅಕ್ಟೋಬರ್ ತಿಂಗಳ ಮುಗಿದ ಮೇಲೆ ನವೆಂಬರ್ ತಿಂಗಳಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಸೇರಿಸಿ ಬರುವಂತದ್ದು. ಇದು ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇನ್ನು ಸ್ನೇಹಿತರ, ಈ ಪಿಂಚಣಿದಾರರ ಬಗ್ಗೆ ಮಾಹಿತಿನ ತಿಳಿದುಕೊಳ್ಳೋಣ. ಸ್ನೇಹಿತರ, ಪಿಂಚಣಿದಾರರಿಗೆ ಕಳೆದ 2 ವರ್ಷದಿಂದ ಹಿರಿಯರಿಗೆ ಪಿಂಚಣಿಯನ್ನ ಹೆಚ್ಚಳ ಮಾಡ್ಬೇಕಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಕಾಯ್ತಾ ಇತ್ತಂತೆ. ಆದ್ರೆ ಹೆಚ್ಚಳ ಮಾಡ್ಲಿಕ್ಕೆ ಕಾರಣಾಂತರಗಳಿಂದ ಆಗಿರ್ಲಿಲ್ಲ ಅಂತೆ. ಸಿಎಂ ಅವರು ಸ್ವತಃ ಹೇಳ್ತಾ ಇರುವಂತದ್ದು ಇದನ್ನ ಒಂದು ಸಭೆಯಲ್ಲಿ, ಹಿರಿಯ ನಾಗರಿಕರ ಸಭೆಯಲ್ಲಿ. ಇದೇ 2025ರ ಮುಕ್ತಾಯದ ಒಳಗಾಗಿ ನಾವು ಪಿಂಚಣಿಯನ್ನ ಹಿರಿಯ ನಾಗರಿಕರಿಗೆ, ಅಲ್ಲಿ ಮಹಿಳೆಯರು ಬಂದ್ರು ಪುರುಷರು ಬಂದ್ರು, ಒಟ್ಟಾರೆಯಾಗಿ 60 ವರ್ಷ ಮೇಲ್ಪಟ್ಟವರು ಇದ್ದಿದ್ದಾದ್ರೆ ಪಿಂಚಣಿಯನ್ನ ನಾವು ಹೆಚ್ಚಳ ಮಾಡ್ತೇವೆ ಅಂತಕ್ಕಂತಹ ಆಶ್ವಾಸನೆಯನ್ನ ಇಲ್ಲಿ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ನಿಮಗೆ ಇನ್ಮೇಲಿಂದ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗುವಂತದ್ದು 7ರಿಂದ 8% ಆದ್ರೂ ಹೆಚ್ಚಳ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಈಗ 900 ರೂಪಾಯಿ ಇದ್ರೆ ಅದು 1400, 1500 ಈ ರೀತಿ ಜಮಾ ಆಗತ್ತೆ. ಓಕೆನಾ? 1500ರವರೆಗೂ ಕೂಡ ಪಿಂಚಣಿ ಜಮಾ ಆಗಬಹುದು. ಒಬ್ಬೊಬ್ಬರಿಗೆ 1500 ಇದ್ರೆ ಅದು ಹೆಚ್ಚು ಕೂಡ ಆಗಬಹುದು. ಹೀಗೆ ಒಟ್ಟಾರೆಯಾಗಿ ನಿಮಗೆ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗುತ್ತೆ. ಇನ್ನು ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೂ ಕೂಡ ಹೆಚ್ಚಳ ಆಗ್ತಾ ಇದೆ. ಬರೀ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ, ಅನೇಕ ರಾಜ್ಯಗಳಿಗೆ, ಈಗ ರಾಜಸ್ಥಾನ ಆಗಿರ್ಲಿ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ 900ರಿಂದ 2200ರವರೆಗೂ ಕೂಡ ಹೆಚ್ಚಳ ಆಗತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಮಹಾರಾಷ್ಟ್ರಕ್ಕೂ ಕೂಡ ಹೆಚ್ಚಳ ಆಗಿದೆ, UPಗೆ ಹೆಚ್ಚಳ ಆಗಿದೆ, ಮಧ್ಯಪ್ರದೇಶಕ್ಕೆ. ಸೊ ಅದೇ ರೀತಿಯಾಗಿ ಇನ್ನು ಅನೇಕ ಒಂದು ರಾಜ್ಯಗಳಿಗೆ ಪಿಂಚಣಿ ಹೆಚ್ಚಳ ಆಗುವಂತದ್ದು ಅಂತ ಸ್ಪಷ್ಟನೆಯನ್ನ ಇಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿದೆ. ಸೊ ಹಾಗಾಗಿ ನಮ್ಮ ರಾಜ್ಯಕ್ಕೂ ಕೂಡ ವಿಧವಾ ಮಹಿಳೆಯರಿಗೆ ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕಾಗಿ, ಸೊ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಅವರ ದಿನನಿತ್ಯದ ಜೀವನವನ್ನ ನಡೆಸಲಿಕ್ಕೆ ಒಟ್ಟಾರೆಯಾಗಿ ನಿಮಗೆ ಪಿಂಚಣಿ ಹೆಚ್ಚಳ ಮಾಡಿ ಜಮಾ ಮಾಡ್ತಾರೆ. ಸೊ ಅದರಿಂದ ಏನ್ ಬೇಕಾದ್ರೂ ನೀವು ಯೂಸ್ ಮಾಡ್ತೀರಿ ಬಿಡ್ತೀರಿ, ಅದು ನಿಮ್ಮ ಮೇಲೆ ಬಿಟ್ಟಿದ್ದು. ಒಟ್ಟಾರೆಯಾಗಿ ನಿಮ್ಮ ಬೆಳವಣಿಗೆಗೆ, ಸೊ ನಿಮ್ಮ ಉನ್ನತೀಕರಣಕ್ಕಾಗಿ ಸರ್ಕಾರ ಮತ್ತಷ್ಟು ನಿಮಗೆ ಬೆನಿಫಿಟ್ ಸಿಗ್ಲಪ್ಪ ಅಂತ ಹೇಳ್ಬಿಟ್ಟು ಪಿಂಚಣಿಯನ್ನ ಕೇಂದ್ರ ಸರ್ಕಾರ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಮಾಡ್ತಕ್ಕಂಥದ್ದು. ಅವ್ರಿಗೂ ಕೂಡ ಹೆಚ್ಚಳ ಆಗ್ತಾ ಇದೆ. ಇನ್ನು ಅನೇಕ ಜನರು ಅಂಗವಿಕಲರು ಕೂಡ ಕೇಳ್ಬೋದು, ನಮಗೆ ಹೆಚ್ಚು ಮಾಡಿಲ್ವಾ ಅಂತ. ನಿಮಗೆ ಹೆಚ್ಚಳ ಆಲ್ರೆಡಿ ಇದ್ದೇ ಇರುತ್ತೆ. ಅಂದ್ರೆ ಹೇಗೆ ಅಂದ್ರೆ ಅಂಗವೈಕಲ್ಯದ ಆಧಾರದ ಮೇಲೆ. ಈಗ ಒಬ್ರಿಗೆ ಒಂದು ಕೈ ಇರ್ಲಿಲ್ಲ ಅಂದ್ರೆ ಅವರಿಗೆ 1000 ಕೊಡ್ತಾ ಇದ್ರೆ, ಒಬ್ಬೊಬ್ಬರಿಗೆ ಎರಡು ಕೈಗಳು ಇರೋದಿಲ್ಲ, ಅವರಿಗೆ 3000 ಕೊಡ್ತಾರೆ. ಹೀಗೆ ಅಂಗವೈಕಲ್ಯದ ಆಧಾರದ ಮೇಲೆ ನಿಮಗೆ ಈ ಒಂದು ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗ್ತಾ ಇರತ್ತೆ. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ರೆ ಇನ್ನು ಅನೇಕ ಕುಟುಂಬಸ್ಥರಿಗೆ ಈ ಪಿಂಚಣಿ ಜಮಾ ಆಗ್ತಾ ಇಲ್ಲ, ಫಲಾನುಭವಿಗಳಿಗೆ. ಸ್ನೇಹಿತರೆ, ಅದಕ್ಕೆ ಕಾರಣಗಳೇನಪ್ಪಾ ಅಂದ್ರೆ, ಈಗ ಬಹಳಷ್ಟು ಕುಟುಂಬಗಳಲ್ಲಿ ಏನಾಗ್ತಾ ಇದೆ, ಪಿಂಚಣಿದಾರರು ತೀರಿ ಹೋಗಿದ್ರು ಸಹಿತ ಮನೆಯವರು ಏನ್ ಮಾಡ್ತಾ ಇದಾರೆ, ಆ ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಆ ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರೆ. ಇದು ಕಾನೂನು ಬಾಹಿರ್, ಅಂದ್ರೆ ಸರ್ಕಾರಕ್ಕೆ ವಿರುದ್ಧವಾದಂತದ್ದು. ಸೊ ನೀವು ತೀರಿ ಹೋಗಿದ್ದೆ ಆದ್ರೆ ಆ ಪಿಂಚಣಿಯನ್ನ ನಿಮಗೆ ಜಮಾ ಮಾಡೋ ಹಾಗಿಲ್ಲ. ಆದ್ರೂ ಸಹಿತ ನೀವು ಮರಣ ಉತ್ತರ ತೆಗೆಸಿರೋದಿಲ್ಲ, ಅದಕ್ಕೆ ಪಿಂಚಣಿ ಕಂಟಿನ್ಯೂ ಆಗಿ ಬರ್ತಾ ಇರತ್ತೆ. ಹಾಗಾಗಿ ಸರ್ಕಾರ ವೆರಿಫಿಕೇಶನ್ ಮಾಡಿ ಎಲ್ಲೆಲ್ಲಿ ಹೆಚ್ಚಿನ ಪ್ರಮಾಣ, ಈಗ ಸುಮಾರು 23 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಸಿಕ್ಕಿದಾರಂತೆ. ಈ ರೀತಿ ಅಷ್ಟೇ ಅಲ್ಲ, ಅನೇಕ ಜನರು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದನೂ ಕೂಡ ಈ ಪಿಂಚಣಿಯನ್ನ ಮಾಡಿಸ್ಕೊಂಡ್ ಬಿಟ್ಟಿದ್ದಾರೆ. ಹಾಗಾಗಿ ಅವ್ರನ್ನು ಕೂಡ ತೆಗೆದಾಕುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ. ಸೊ ನೀವು ಕೂಡ ನಿಮಗೆ ದುಡ್ಡು ಬರ್ಬೇಕಪ್ಪ ಅಂದ್ರೆ, ನೀವು ಎಲಿಜಿಬಿಲಿಟಿ ಹೊಂದಿದ್ದೆ ಆದ್ರೆ ನಿಮ್ಮ ಲೈಫ್ ಸರ್ಟಿಫಿಕೇಟ್, ಜೀವಿತ ಪ್ರಮಾಣ ಪತ್ರವನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ಪಡ್ಕೊಳ್ತಾ ಇರ್ತೀರಿ ಆ ಬ್ಯಾಂಕ್ ನಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ನಿಮಗೆ ದುಡ್ಡು ಜಮಾ ಆಗತ್ತೆ. ಇಷ್ಟು ಮಾಡಿ ನಿಮಗೆ ಡೆಫಿನೆಟ್ಲಿ ಕೆಲಸ ಆಗ್ಬಿಡತ್ತೆ, ನಿಮಗೆ ಜಮಾ ಆಗ್ತಾ ಹೋಗುತ್ತೆ. ಈ ವಿಷಯ ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.